ತಗೊಂಬಾ ಅಂತ ಹೇಳ.
ಉದ್ಧಾರ ಆಗಿ ನಂದೆಲ್ಲ ನಾಶ.
ಕಡೆಗೆ ನಾಯಿದರ ತಗೊಂಡ್ ಬಾ ಅಂತ ಹೇಳ.
ಎಲ್ಲಿಗೆ ಬಂದು ಹತ್ತಿಲ್ಲ ಜೀವನ ನಿಂದು.
ನೋಡ ಹೆಂಗ್ ಗಜಮ್ ನಿಂತಿದ್ ನೋಡ್ದಿಲ್ಲ ನೀನು? ಇದಕ್ಕ ಗಜಮ್ ನಿಲ್ಲದಂತಾರ.
ಗಜ್ಮ ಗಜ್ಮ ಅದು ಗಜಮ್ ಅಲ್ಲ, ಅದು ಗಜ್ಮ.
ಗಜಮ ಈಗ ಯಾ ಗಜಮ ಪಜಮ ಗುಲಾಬ್ ಜಾಮ್ ನಡಿಯತ್ತಾಗ.
ಲೆಜೆಂಡ್ಗಳಿಗೆ ಅಷ್ಟ ಅರ್ಥ ಆಕತ್ತಳ ಅದು.
ಹೇಳ ಚಂದಂಗೆ ಹೇಳು.
ಏನಂತೇಳಿ
ನಿಂದ ಸಿಕ್ಕರೆ ನಿಂದ ತಗೊಂಬಾ ಅನ್ನ, ನಿಂದ ಸಿಕ್ಕಿದ್ರ ನಾಯಿದರ ತಗೊಂಡ್ ಬಾ ಅಂತ ಹೇಳು.
ನಂದು
ನಾಯಿ ಮಕ್ಕಳಾದ್ರೂ ಪರವಾಗಿಲ್ಲ ನಮಗೆ.
ಅವಾಗ ಇವನ್ ಮಕ್ಳಾಗೋದಿಲ್ಲ, ಅವು ಟಾಮಿ ಮಕ್ಳಾಕವು.
ಏನು ಮಾಡ್ಲಿ ಅವ ನಾನು? ಏನ್ ನಾಯಿ ಹುಡುಕ್ಯಾಡ್ಬೇಕು ನಾ ಏನು?
ನಾ ಟಾಮಿ
ಟಾಮಿ ಯಾವುದು, ಹೆಂಗೈತೋ, ಕಲರ್ ಏನು, ಎಲ್ಲಿಂತ ಹುಡುಕ್ಯಾಡ್ಕೊಂಬರ್ಲಿ ಅದನ್ನ?
ನೀವು ಹುಡುಕ್ಯಾಡ್ಬೇಡ, ಅವ್ರಿಗೆ ಹೇಳ್ಬಿಡ ಹುಡುಕ್ಯಾಡ್ತಾನೆ.
ನನಗಾದ್ರೆ ಒಂದ ಕಿತ್ತ, ಅದಾದ್ರೆ ಎಂಟತ್ತಕ್ಕವು. ಏನಲ್ಲಿ ಹೇಳರಿ ಹೇಳ.
ಯಾಕೆ ಚಿಂತೆ ಮಾಡ್ತಿ ಬಿಡ್ಲೆ, ಮತ್ತ ಅಲ್ಲಿ ಎಂಟತ್ತು ತಗೊಂಡ್ ಜೋಪಾನ ಮಾಡೋದಾಕತ್ತ ನಿನಗ?
ಹಾ, ಬೆಲ್ಟ್ ಹಾಕಿ ಕಟ್ಟಿಬಿಡ್ತು ಅಂತಾವು ಮನೆ ಬಾಗಲ್ದ.
ಹೋಗ್ಬಿಡಿ, ಯಾರ ಇದ್ರೊಳಗೆ ದತ್ತಕರ ತಗೊಂಡು ಕಡೆ.
ಇದ್ರಾಗ ದತ್ತಕ್ ತಗೋತೀರ?
ಅದು ಏನ್ ತಿಳ್ಕೊಂಡು ನೀ ಅದನ್ನ?
ಮತ್ತೆ ನಿಂದಿಲ್ಲ ಹೇಳ ಹೊಯ್ಕೊಲೆ.
ಏ ನಿಮ್ಮವ್ನ ಎಲ್ಲ ಐತ್ಲೆ ಸುಳ್ಳು ಹೇಳಕತ್ತಾನವ.
ಏ ನಿಮ್ಮ ನಾಲ್ಕು ಸುಳ್ಳು ಹೇಳೆ ಬೇಡವಿ, ನೀ ಇದ್ರಾಗ ಯಾರನ್ನೂ ದತ್ತಕ್ ತಗೊಳಕ್ ಹೋಗ್ಬೇಡ. ಅವ್ರ ಇವ್ರನ್ನ ದತ್ತಕ್ ತಗೊಂಡ್ರೆ ಅವ್ರೇನು ಮಕ್ಕಳಾಗಿ ಬರೋದಿಲ್ಲವ, ನಿನಗ ಮಕ್ಕಳ ಕೊಟ್ಟು ಓಡಿ ಹೋಗ್ತಾರ. ನನ್ನ ತುಂಬಾ ದತ್ತಕ್ ನಾ ಏನು ಅಲ್ಲಿ ಅಂತನ ನನಗರ ಯಾರದಾರ ಇದ್ದ ಒಬ್ಬ ಹರಾಮ್ಕೋರ್ ದೋಸ್ತ್ ಇದ್ದ, ನೀವು ಒಬ್ಬ ಸಾದ್ರ ಸೊಸಿ ಇದ್ದಿ, ಇಬ್ರು ದೂರ ಆಗಾಕ್ ನಿಂತಿರಿ.
ಹಾ ತಗೋ, ದತ್ತು ತಗೋ. ಅಯ್ಯೋ
ನೀನ ಇನ್ ಮ್ಯಾಲಿದ್ದ ನಮ್ಮವ್ವ ಇವ ಪಿಂಡ್ರಿಕೆ ನಮ್ಮ ಪಪ್ಪ ಹೊಟ್ಟೆ ಹಸ್ತತ್ ಹಾಲು ಕುಡಿಸ್ ಮಮ್ಮಿ.
ಅನ್ಬೇಡ,
ಕುಡಿಸ್ ಕುಡಿಸ
ಇನ್ನ ಆಕಳ ಗಬ್ಬಾಗಿಲ್ಲ. ಬಾ ಇಲ್ಲಿ, ಅಪ್ಪನ ಗಿಂಡದಲ್ಲ ಕುಡಿ ಬಾ.
ಕಪ್ಪ ಹಾಕತ್ತು ಅಲ್ಲಿಪನ್ನ ಅಪ್ಪ ಹಾಕತ್ತು ನನಗೆ ಅಲ್ಲನ.
ಸರಿ.
ಸುಮ್ಮ ಆಯ್ಸ್ ಕೊಡ್ತೀನಿ, ಮಕ್ಕೊಂಬಿಡಿ ಇಲ್ಲಿ ಸುಮ್ಮ ಬಾಯ್. ಗಂಡ ಅದನ್ನ ಲೇ ಸರಿ ಸರಿ ಅಂತೀಯಲ್ಲ.
ಏಯ್ ಸರ್ಲೇ, ಗಂಡಿದ್ರ ನೀನ್ ಪುರ್ತಕ್ಕಿದ್ದಿ, ಹ್ಮ್ ನೀ ಗಂಡ ಆದ್ರ ನಾ ಸ್ವಾದ್ರ ಮಾವದು ನನ್ನೆ ಹೋರ್ ಇಬ್ರು ಕೂಡ ಸುಖವಾಗಿರ್ರಿ.
ಏನಾತು? ಏಯ್ ಹಾ,
ವರ್ಷ ತುಂಬಿಕೊಡು ನಾವು ಹೇಳ್ದಂಗೆ ಒಂದ್ ಏಳೆಂಟು ಬೆಲ್ಟ್ ಕಟ್ಟಿ ನಾ ಮನೆ ಮುಂದೆ ಚಂದಂಗ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋರಿ ನಿಮ್ಮವ್ರು ನೀವು.
ನಾವು ಕಾಟದ ಮ್ಯಾಗ ಮನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಮತ್ತೆ ಎಲ್ಲಿ ಮಕ್ಕೋತೀರಿ? ಭೂಕಂಪ ಒಳಗ ಹೋರಿ ನಿಮ್ಮವ್ರು. ಮ್ಯಾಗ ಇದನ್ನ ಕೇಸರಿ ತಾಟ್ ತಂದು ಹೊಚ್ಚಿ ಬಿಡ್ತೀನಿ, ಹೊಯ್ಕೋತ ಹೋರಿ ನಿಮ್ಮವ್ರು. ಹಿಂಗೆ ಮೋಸ ಮಾಡ್ತೀನಿ ಅಂತ ನಾ ತಿಳಿದಿದ್ದಿಲ್ಲ. ಭಾಳ ನಂಬಿದ್ನೆ ನಿನ್ನ, ಭಾಳ ಅಂದ್ರೆ ಭಾಳ ನಂಬಿದ್ನೆ.
ಹ್ಮ್
ಆದ್ರೆ ಹಿಂಗ ಯಾದಿ ಮ್ಯಾಗ ಶಾದಿಯಾಗಿ ನನ್ನ ಎದಿ ಮೇಲೆ ಸೆದಿ ಎಳಿತೆ ಅಂತ ಗೊತ್ತಿದ್ದಿದ್ದಿಲ್ಲ.
ಹಾ,
ಅವ್ನು ಹೆಂಗದ ನೋಡವ್ನು, ಅವ್ನು ಮ್ಯಾಗ ಬಿದ್ರೆ ಸತ್ತೊಕ್ಕ್ಯ ನಾವು. ಯಾಕೆ ಸ ಕರೆಂಟ್ ಕೈ ಹಾಕಕ್ ಹೋಗಿಲ್ಲ ನಿನ್ನ ಅವ್ನು. ಯಾದಿ ಮ್ಯಾಗ ಚಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಅತಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಆರಾಮ್.
ದೊಡ್ಡವ್ರ ಒಂದು ಮಾತು ಹೇಳ, ಮಳಿ ಆಗಿ ನಿತ್ತ ತಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ.
ಏನಂತ? ಹಾ
ಮಳಿ ಆಗಿ ನಿತ್ತ ತಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ಮರೆ ಗುದ್ದಿ ಹುಡುಗನ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನು ಕೊರಗಾಕ ಮರಗಾಕ ನಿನ್ನ ಸಂಬಂಧ ಆ ದೇವ್ರು ನಿನಗೇನು ಸ್ಪೆಷಲ್ ಆಗಿ ಕರಿಸಿರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ ನೀನ್ ಅವನ.
ಯಾರನ?
ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ,
ಹಾ
ನಿನಗನ ಬಂಗಾರ ಧನ, ನಿನಗನ ಬಂಗಾರ ಚಾರೇನ, ನಿನಗನ ಬಂಗಾರ ಚಾರಣ, ನಿನಗನ ಬಂಗಾರ ಚಾರಣ.
ಏಯ್ ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ, ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ವೇರ್ ಹರಿದ್ ಹದಿನೈದು ದಿನ ಆತು. ಶುಕ್ರವಾರ ಸಂತ್ಯಾಗ ದೀಡ್ನೂರು ರೂಪಾಯಿ ಡಜನ್ ಹೇಳಿದ್ರು ಸುಮ್ ಬಿಟ್ಟು ಬನ್ನಿ. ನಿನಗೆಲ್ಲಿ ಬಂಗಾರ ಬೆಳಗ್ಗೆ ಇಷ್ಟ ನೋಡ್ರಿ ಹುಡುಗಿಯರು ಅದನ್ನ ಕೊಡ್ಸು ಇದನ್ನು ಕೊಡ್ಸು, ನಮ್ಮ ಹೊಲ ಮನಿ ಮಾರಿಸಿ ನಮ್ಮ ಜೋಡಿ ಅಂಕುರ್ ಜೀವನ ಮಾಡಂಗಿಲ್ಲ.
ಇಲ್ಲ, ನೀವು ಒಬ್ಬನ ಮಾತ್ರ ಬಿಡು, ಸ್ಟ್ಯಾಂಡಪ್ ಮಾಡಿಬಿಡು.
ನಿನ್ನ ಬಿಟ್ರೆ ನಿಮ್ಮ ಮೌನಿ ಇಲ್ಲೇ ಬೆಳಕು ಹರಿಸ್ತಿ, ಮತ್ತೆ ನಾಷ್ಟ ಮಾಡಿ ನಿಂದಿರ್ಬೇಕು ನಾವು. ಅದಕ್ಕೆ ನಿಮ್ಮ ಮೌನಿ ಏನು ಮಾತಾಡ್ಬಿಟ್ಟು ಸುಮ್ಮನೆ ನಿಂತ್ಬಿಡಪ್ಪ ಅಲ್ಲಿ. ಹಾಳಾಗಿ ಹೋಗಿ ನಿನಗೆ ಯಾಕೆ ಕೊಡಿಸ್ಲಿ? ಕೊಡ್ಸಕ್ ನೀವು ಒಬ್ಬಕಿನದೇನು? ನಾ ಕಟ್ಕೊಂಡಕ್ಕಿಗೆ ನಾ ಕೊಡಿಸ್ತೀನಿ, ನೀನು ಕಟ್ಕೊಂಡವಲ್ಲ ಅವ ಕೊಡಿಸ್ತಾನೆ. ಹೋಗ್, ನಾ ಏನು ಹತ್ತಿದವ ಹೊಂದಿದಕ್ಕೆ, ನೀ ನನಗೆ ಹತ್ತಿದಕ್ಕೆ ಹೊಂದಿದಕ್ಕೆ ಹೋಗ್ಯಾಲೇ.
ಲೇ ಹಿಂದಕ್ಕೆ ಹಾ ವರ್ಷಕ್ಕಿದ್ದೆ ಎಲ್ಲಿ?
ಏಯ್ ನಡೆ ಹಾಗ ಹಾಗ
ಅಯ್ಯ
ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ?
ಹ್ಮ್
ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಎಲ್ಲಿ
ಪರಪುರುಷರನ್ನಾಗೆಲ್ಲ ಮುಟ್ಟಬಾರ್ದು.
ಇಟ್ಕೊಂಡ ನೋಡ ನೀನು.
ಯಾರ್ಲೇ ಪರಪುರುಷ? ನಿಮ್ಮ ಮೌನ ಅವ್ರ ಸ್ವಾದರ ಮಾವದನ್ನ ನಿನಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತ್ ಮಗನ.
ನೀನು ನೀನು ಪರ ಹೌದಲೇ, ಪುರುಷ ಅಲ್ಲ.
ನೀನು
ಹೋಗ್ಲಿ ಬಿಡು, ಯಾಕೆ ಚಿಂತೆ ಮಾಡಿ ಈ ನಮೂನಿ ಸಾಯಕತ್ತಿ?
ನಿನ್ನ ಸಂಬಂಧನ
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡೋಲೆಂಗ ಗೆಳೆಯ ನಿನಗ ಮೋಸ,
ಹೌದಲ್ಲ? ಹೌದ ಹೌದ, ಮಾಡಂಗಿಲ್ಲ ನನಗೆ ಗೊತ್ತೈತಿ.
ಮಾಡೋಲೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಹ್ಮ್
ನಾನಲ್ಲೋ ಎಂಜಲ ಇಳಿಯ ನಡಿ ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡೆಯ, ನಾನಿನಗ ಮೀಸಲು ಇಡಿಯ,
ತುಂಬಿ ಕಳಸಾರ ಉಡಿಯ
ಹಿಡ್ದಂಗ ಬಾಳ ಪರ್ಕಿಲ್ಲವಿ ಗೆಳೆಯ, ಬಾಳ ಏನ್ ಪರ್ಕಿಲ್ಲ ಗೆಳೆಯ ಗೆಳೆಯ. ಹ್ಮ್ ಹ್ಮ್. ಅಪ್ಪಾಜಿ
ಏ ನನಗೇನು ಹೇಳ್ಬೇಡ, ಎಲ್ಲ ಅಲ್ಲೇ ಹೇಳು.
ನಾನು ಎಲ್ಲಾ ಕಡೆ ಮುಟ್ಟಿದಳಕಿ.
ಏ ನಾ ಗಂಡು ನೀ ಗಂಡ ನಂಗೋದು ತಿಳಿವಲ್ದು.
ಓನಲ್ಲ
ಈಗ
ಹೇಳ.
ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮಣಿ ಮಾಲೀಕ ನೀನಲ್ಲಂತಿ, ಕರಿಮಣಿ ಮಾಲೀಕ ನೀನಲ್ಲಂತಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ್ ಹೇಳ್ತಿ? ನಡು ತಾಳಿ ಕಟ್ಟಿಲ್ಲ ಅನ್ನೋದಷ್ಟ, ಆದ್ರ ನಿನ್ನ ಮನದಾಗ ನಟ್
ಇದು ಉದಿ ಕಟ್ಟಿದ್ರೆ ಡ್ಯಾಮ್ ಅನಿಸ್ಬಿಡ್ತೀನಿ ಇವ್ರಿಬ್ಬರನ್ನ.
ಅಲ್ಲೇ ಡಮ್ ಮನಸ್ಸು.
ಏನು ಮನ್ಸಂದವ,
ಏನಿಲ್ಲ
ಮನ್ಸದಾಗ ಏನೂ ಇಲ್ಲ,
ಏನಿಲ್ಲ.
ಒಟ್ಟ ಸೌಂಡ ಬರಲಿಲ್ಲ. ಬೇಡ ತಗೋರಿ ತಗೋರಿ, ನೀವ ಇರ್ರಿ ತಗೋ.
ಇದ ಬೇಕಾಯ್ತು ನನಗೆ.
ನನಗೆ ನನಗೆ ಬರೀ ಬಿಟ್ಟು ಹೋಗಕ್ ನಾ ಹಿಡ್ಕೊಂಡಿನಿ ನಿನ್ನ ನಾನು
ನನ್ ಬಿಟ್ಟು ಹೊಂಟ್ಯಾ? ಅಲ್ಲ, ನಡುದಾರ್ಯಾಗ ಹೊಂಟೆ ಅನ್ ಕೈ ಬಿಟ್ಟು
ಎಲ್ಲಿ ಹೋಕ್ಕಿ ನಡೋದ್ರೆ ಬಿಟ್ಟು ಅಲ್ಲಿ ನಾನು ಡಿಸ್ಟೆನ್ಸ್ ನೋಡಿ ನಿಂತು ಹೋಕಿಯ
ಅಂದ್ರ ನಾ ಇವನ್ ಜೋಡಿ ಓಡಿ ಹೋಗ್ಲ್ಯಾ?
ಓಡ್ಯಾಕವಿ ಬಸ್ಸಿಗೆ ಹೋಗುನು.
ಆಧಾರ್ ಕಾರ್ಡ್ ಫ್ರೀ ಐತಿ, ಕರ್ಕೊಂಡು ಹೋಗ್ತಾನ ಹೋಗು ಹೋಗು ತೋರ್ಸು.
ಹೋಗ್ಲ್ಯಾ? ನೋಡು, ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೇತಿಲ್ಲಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
तेरे प्यार में, तेरे इंतजार में, सच्ची सच्ची कहो तुमने क्या किया, कभी भूला कभी याद किया, कभी भूला कभी याद. ಸಾಕು, ನಂಗೆ ಇಷ್ಟ ಬರದ ಮುಂದೆ ಬರಲ್ಲ ರೆಕಾರ್ಡ್ ಇದು.
ಯಾವ ಸಂತೋಷಕ್ಕೆ ಹಾಡಕತ್ತಾನ ಅನ್ನೋದ ತಿಳಿವಲ್ದು. ದುಃಖದಾಗದಿಲ್ಲ ನೀ ಆಪರೇಷನ್ ಮನುಷ್ಯ ಭಾಳ ಹಾಡಬಾರ್ದು, ನರ ಜಗತ್ತವ.
ನೀನೇನೇ ಮಾಡು ಹೆದರುವೆ ನೇನು.
ತಗೋ, ನೀ ಬಿಟ್ಟು ಕೊಟ್ರ ತೂಂದ್ ಹೋಗಕ್ ನಾ ನೀನು ಕಾಂಜಿ ಪಿಂಜಿ ಮಾಡಿ ಅಲ್ಲಿ ಬಿದ್ದ ಹಣ್ಣಿಗೆ ಬಿಟ್ಟು ಕೊಟ್ಟ ಹೆಣ್ಣಿಗೆ ಯಾವತ್ತು ಬೆಲೆ ಇರಂಗಿಲ್ಲ. ಅವತ್ತು ನೀನು ನಂಬ ನಂಬಿ ಬಂದಿತ್ತಂದ್ರೆ ನಿನಗೆ ಜೀವನ ಕೊಡ್ತಿದ್ದೆ. ಇವನು ಅವ್ನು ಇಲ್ದವ್ನ ಮದುವೆ ಆಗಿ ಬೇಡ, ಅವನ್ ಜೋಡ್ನ ಹಾಳಾಗು.
ನನಗೆ ನನಗೆ ಕೇಳಂಗ ಮಾತಾಡ್ರೆ ನೀವು.
ಅವ ಬ್ಯಾಸ್ರ ಅದಂದ್ರ ಬಾ, ನನ್ನ ಬಾಗಿಲು ಸದಾ ತೆಗೆದಿರತ್ತ.
ಹಾ ಮನೆ ಚಿಲಕನ ಇಲ್ಲ, ಮತ್ತೆ ತೆಗದ ಇರ್ತತಿ ಅದು.
ನಂದು ಮನಿಗೆ ಚಿಲಕಿಲ್ಲ, ಅವಂದು ಟ್ರಂಕಿ ಕೀಲಿನ ಇಲ್ಲ. ಏನ್ ಮಾಡ ಹಾಳಾಗು, ನೀನು ಬ್ಯಾಡ ಅಂತ ಬಿಟ್ಟು ಹೊಕ್ಕಿನ ಹೋಗ್ರಿ. ಎಷ್ಟು ದಿನ ನಾನು ಹಣೆ ಬರ್ದಾಗ ನೀನು ಬರ್ದಿಲ್ಲ ಅಂದ್ಮೇಲೆ ನಾ ಎಷ್ಟು ಹೊಡ್ಕೊಂಡ್ರು ಬಡ್ಕೊಂಡ್ರು ನೀ ಅಂಕರು ಸಿಗಂಗಿಲ್ಲ ಗೆಳತಿ, ನನಗೆ ಸಿಗಂಗಿಲ್ಲ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಗುಡಿ ತಕ್ಕೊಂಡ ಫೋಟೋ ಮಂದಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ.
ಹಾ ಹೌದಾ?
ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬೆಟ್ಟೆನ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗಣ ಮುಟ್ಟೇನ.
ಆಹಾ ಹಾ
ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀವು ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಅಪ್ಪಾಜಿ
ಹಾಗ
ಒಂದೇ ಒಂದ್ ಮಾತು, ನಾ ಹೋಗ್ತೀನಿ,
ಏಸರದವ್ಲೆ ಓಸವು
ನಿನಗ್ ಮುಳ್ಳಾಗಿರೋಕೆ ಇಷ್ಟಪಡಲ್ಲ.
ಒಳಗ ಬ್ಯಾರೆ ಹೇಳತ್ತೆ, ಇಲ್ಲಿ ಬಂದ ಬ್ಯಾರೆ ಮಾಡ್ತಿ.
ಹಂಗ ನೀನು ಹಂಗ ಮಾಡ್ತೀನಿ, ನಾನು ಹಂಗ ಮಾಡ್ತೀನಿ. ಇರ್ಲಿ, ಇದು ಒಂಥರ ಚೆನ್ನಾಗೈತಿ. ಆದ್ರೆ ಇಬ್ಬರು ನಡಬರ್ಕ್ ಸಿಕ್ಕಿ ಇದು
ಇಲ್ಲ, ಆಕಿ ಮ್ಯಾಗ ಆಸೆನ ಹೋತ್ ನಂದು.
ಗಜನ್ ಆ ಹಂಗಾಗೈತಿ ಇದ್ರ ಪರಿಸ್ಥಿತಿ. ಅಪ್ಪಾಜಿ ನನಗೂ ಹೇಳಿ ಕಳ್ಸು,
ಅನಬಾಣಿ ಆಗಲ್ಲ ಅಪ್ಪಾಜಿ ಅಪ್ಪಾಜಿ ಅಂತೇಳಿ.
ಇವತ್ತಿಬ್ಬರದು ಫಸ್ಟ್ ನೈಟ್ ಇರ್ಬೇಕಲ್ಲ, ಮತ್ತೆ ಮದುವೆ ಆಗೈತಿ.
ಯಾರ್ದು ಇಲ್ಲ, ನಂದಿಲ್ಲ, ಇಲ್ಲಲ್ಲ, ನೀನ ಅಂದೆ ಅಲ್ಲ.
ಹ್ಮ್
ಹೇಳಿ ಇನ್ನ ಏನೇನು ತಲೆ ತುಂಬಿ ತುಂಬಿ ಹೋಗ್ಬಿಡಿ ಈಗ ಆಕಿಗೆ.
ಸುಮ್ ನಕಲಿ ನಕಲಿಗೆ ಅನ್ನಿ ಬಿಡು. ಫಸ್ಟ್ ನೈಟ್ ಮಾಡ್ಕೋತೀರನಲ್ಲ,
ಈ ನಕಲಿ ಏನದು ಈಕೆ ಅಂತ ಹ್ಞೂ ಅಂದಾಳ ಸುಮ್ಮ.
ಮದುವೆಗೆ ಅಂಕರು ಕರ್ಲಿಲ್ಲ, ಮದ್ವೆ ನೋಡ್ಲಿಲ್ಲ.
ಹಾಂ
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಫಸ್ಟ್ ನೈಟ್ಗಾದ್ರೆ ಹೇಳಪ್ಪ.
ಹಾಂ ಕರಿತೀನಿ ಬಂದು ಕುಂಬಳಕಾಯಿ ಬೆಳಿಗ್ಗೆ ಕಾಯಿ ಹೊಡೆದು ಹೋಗೈತಿ. ಇಳ್ಯದಾಗ ಹೋಗಿ ಅಪ್ಪ
ಇದೇ ಸರ್ಕಲ್ನಾಗ ಬಸ್ ಸ್ಟ್ಯಾಂಡ್ದಾಗ ಬಾ ಅಂತ ಹೇಳಂಗ.
ಹಾಂ ಪೆಂಡಲ್ ಹೊಡಿಸ್ತೇನು ಒಂದು
ಹ್ಮ್
ಐದು ಎಕರೆ ಪ್ಯಾಂಡಲ್ ಹೊಡಸ್ರಿ.
ಸುಮ್ಮ ನನಗೆ ಯಾಕೆ ತಲೆ ಕೆಡಿಸ್ತಿ?
ನಡಿ ಮುದೋಡ್ ರನ್ ಸರ್ಕಲ್ನಾಗ ಇಟ್ಟು ಬಿಡುನು.
ಎದಕ್ಕೆ ಅಲ್ಲೇ?
ಅಲ್ಲ, ಅವ ಏನೋ ಕೇಳಿದಲ್ಲ.
ಹ್ಞೂ ಟ್ರಾಫಿಕ್ ಮುಂಜಾನೆ ಹನ್ನೊಂದು ಗಂಟೆಗೆ ಇಡೋಣ. ಹಿಂದೆ ಹಾದಿರ್ಬಾರ್ದು, ಮುಂದೆ ಹಾದಿರ್ಬಾರ್ದು ನೋಡು ಬಸ್ಗಳು.
ಏನ್ ನಿಮ್ಮ ಜೀವನದಾಗ ನಾ ಯಾಕೆ ಕುಳಿ ಏನ್ಲಿ? ಇನ್ನೊಮ್ಮೆ ನಾ ಸತ್ರ ನನ್ನ ಮಾರಿ ನೋಡಕ್ ನೀ ಬರಬೇಡ ಅಂದ್ರ ರಾಧಾಕೃಷ್ಣ ದೂರ ಆದ್ರು ಇವತ್ತು ಅಮರ ಪ್ರೇಮಿಗಳು ಇವತ್ತು ನಾವು ದೂರ ಆಗಾಕತ್ತೀವಿ. ಇಂಥ ಪಿಂಡ್ರಿ ಮಕ್ಳು ಇರೋ ಮಟ್ಟ ನಮ್ಮಂತ ಅಮರ ಪ್ರೇಮಿಗಳಿಗೆ ಪ್ರೀತಿ ಒಂದಾಗಲ್ಲ ಗೆಳತಿ.
ಲೇ ಚಿಕ್ಕಲ್ ಗುಂಡ್ಯಾಗ ಹಾವು ಆಡಿಸ್ತಿದ್ದೆ ಏನ್ಲೇ?
ಇಲ್ಲ ತಾಯ್ತಾ ಮಾರ್ತಿದ್ನಿ.
ಅವು ಅವ್ರಾಗ ಹೊಸು ತಾವ ಮಾತಾಡ್ತಾರ ನೋಡಿ ಸ್ವಾಮಿ, ಇದಕ್ಕಂತಾರ ಮಣಮುಖ ಇದಕ್ಕೆ ಕಚ್ಚಲ್ ಕಡೆಯಲ್ಲಿ ಸೈಡಲ್ಲಿ ಇದನ್ನ ಯಾಕೆ ಬಿಟ್ರೆ ಸ್ವಾಮಿ ಮನುಷ್ಯ ಮೂರ ದಿನಕ್ಕೆ ಸುರಗಾಡ್ದ ಕುಸ್ತಿ ಆಡ್ತಾನ. ಏನದು
ಏನು ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬ್ಯಾರೆ ದಾಮ ಮದುವ್ಯಾದ ರಾಧೇನ. ಏನು ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬ್ಯಾರೆ ಧಾವ ಮದುವ್ಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಏನಾರ ದಾರ ಸಿಕ್ಕರೆ ನಿಂದ ತಂದು ಕೊಡ್ತೀನಿ ಅಪ್ಪಾಜಿ.
ಇನ್ನ ಟೈಮ್ ಐತಿ, ನನ್ನ ಕುತ್ತಿಗೆನ ಹೆಚ್ಚಿಕ್ತಾರ ಅವ್ರು.
ಯಾವುದೇ ಕಾರಣಕ್ಕೂ ದೋಸ್ತ, ನನಗೆ ತೊಂದರೆ ಆಗಾಕತ್ತೈತಿ ನಿಂದ ಬಾಡಿಗೆ ಕೊಡಕ್ ಹೇಳೋದು ಕೇಳ.
ಏಯ್ ಇಲ್ಲಿ ನೋಡ,
ಏನ್ ಲೇ ಇಕ್ಕಿದ್ದು
ಆಕಿನ ಕೇಳಪ್ಪ, ನಂಗೆ ಗೊತ್ತಿಲ್ಲ,
ನಿನಗೆ ನೀವು ತತ್ತ ಇಲ್ಲಲೇ?
ಏಯ್
ಅವ್ನ್ ನೋಡಿದ್ರೆ ಡೌಟ್ ಐತಿ, ಎರಡು ಸಲ ಏನಾರ ಹಚ್ಚಿ ಕರ್ಕೊಂಡು ಹೋಗವ್ನ, ನಡು ಉಸಿರಾಟ ಕಟ್ಟಾಡಿತ್ತ ಮಂಗ್ಯಾನ.
ಹೋಗ ಹೋಗ ನ್ಯಾಯ ಹೋಗ. ಇನ್ಯಾರು ನೀ ಯಾಕೆ ಹಿಂಗೆ ಕುಂತಿ? ಗೂಟಕ್ಕೆ ಬಡ್ದವ್ರ ಗತಿ ಏನಾಗೈತಿ ನಿನಗ?
ನನಗೇನು ತಿಳಿಯವಲ್ದು.
ನಿನಗೆ ತಿಳಿಯಂಗ ಹೋಗಿಲ್ಲ. ನೀ ಎರಡು ಸರಿ ಬಂದ್ರು
ಹಾಂ,
ನೀ ಸತ್ ಹೆನಾನ ಗೊತ್ತಾಗೈತಿ ನನಗೆ.
ಅದನ್ ತಗೋ ಮಾಮ, ಅದಾನಲ್ಲ.
ಹೋಗ್ಲ್ಯಾ
ನಂದು ಹದಿನೈದು ನೂರು ಬರ್ತೈತಿ, ಎರಡು ಸಾವಿರ ಮತ್ತು ನಿನಗಿದು ಗೃಹಲಕ್ಷ್ಮಿ ಯೋಜನೆ ಬರ್ತೈತಿ, ಮತ್ತು ಮೂರುವರೆ ಸಾವಿರದ ಒಂದು ತಿಂಗಳು ನಡೆಯಲ್ಲ ನಿಮ್ಮ ಇಬ್ಬರದ್ದು ಪಗಾರ.
ಬಾ.
ಎಲ್ಲಿಗೆ?
ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ.
ಹೌದಾ? ಆ ಆಹಾ.